Hi friends, welcome to my mini vlog. ಇದು ಮೊನ್ನೆಯ ವ್ಲಾಗು. ಮೊನ್ನೆ ಊರಿಗೆ ಹೋಗಿದ್ನಲ್ಲ, ಅಲ್ಲಿ ಒಂದು ಪೂಜೆ ಇತ್ತು. ಬಡವ ಆಗಲಿ ಶ್ರೀಮಂತ ಆಗಲಿ ಒಂದು ಮನೆ ಕಟ್ಟಬೇಕು ಅಂತ ತುಂಬ ಆಸೆ ಇಟ್ಕೊಂಡಿರ್ತಾರೆ. ಹಾಗೆ ನಮ್ಮ ಅಪ್ಪ ಅಮ್ಮನೂ ಒಂದು ಜಾಗ ತೊಗೊಂಡಿದ್ರು ತುಂಬ ಕಷ್ಟಪಟ್ಟು. ಅದು ಇವಾಗ ಫಸ್ಟ್ ಸ್ಟೆಪ್ ನೆರವೇರ್ತಾ ಇದೆ. ಗುದ್ಲಿ ಪೂಜೆ ಇಟ್ಕೊಂಡಿದ್ರು. ಮೇಸ್ತ್ರಿನ ಕರೆದು ಅವ್ರ ಆಶೀರ್ವಾದ ಎಲ್ಲ ತೊಗೊಂಡು ಅವ್ರಿಗೂ ಕಾಣಿಕೆ ಎಲ್ಲ ಕೊಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಮೈಸೂರು ಬಂದೆ. ಹಾಗೆ ಮೀಶೋಯಿಂದ ಒಂದು ಪಾರ್ಸೆಲ್ ಬಂದಿತ್ತು, ಅದನ್ನು ಓಪನ್ ಮಾಡ್ತಾಯಿದ್ದೀನಿ. ಪಾಟೆಲ್ಲ ಹಾಗೆ ಕೆಳಗಡೆನೇ ಇಟ್ಟಿದ್ದೆ. ಅದನ್ನು ಗುಡಿಸ್ಕೊಳ್ಳೋಕ್ಕೆಲ್ಲ ತುಂಬ ಕಷ್ಟ ಆಗ್ತಾಯಿತ್ತು. ಎತ್ತಿ ಆ ಕಡೆ ಇಟ್ಟು ಮತ್ತೆ ತಿರ್ಗಾ ಗುಡಿಸಿ ತಿರ್ಗಾ ಇಡಬೇಕಾಗಿತ್ತು. ಈ ಸ್ಟ್ಯಾಂಡ್ ಇಟ್ಮೇಲೆ ನೀಟಾಗಿ ಚೆನ್ನಾಗಿ ಇಟ್ಟು ಗುಡಿಸ್ಕೋಬೋದು ಅಂತ ಹೇಳ್ಬಿಟ್ಟು ಈ ಸ್ಟ್ಯಾಂಡ್ ತರಿಸ್ಕೊಂಡೆ. ನೀವೇ ನೋಡ್ತಾ ಇರ್ಬೋದು, ಇವಾಗ ಈ ಥರ ಇಟ್ಟಿದ್ದೀನಿ. ತುಂಬ ಚೆನ್ನಾಗಿದೆ ಸ್ಟ್ಯಾಂಡ್ ಕೂಡ. 560 ಸಮಥಿಂಗ್ ಕೊಟ್ಟಿದ್ದು ನಾನು. ತುಂಬ ಚೆನ್ನಾಗಿದೆ. ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಬೇಕಿದ್ದರೆ ಹಾಕ್ತೀನಿ. ನಿಮಗೇನಾದರೂ ಇಷ್ಟ ಇದ್ದರೆ ನೀವು ಬೈ ಮಾಡ್ಕೊಬೋದು. ಆ ಸ್ಟ್ಯಾಂಡ್ ಹಾಕಿದ್ಮೇಲೆ ಈ ಥರ ಕಾಣ್ತಾ ಇದೆ ಫೈನಲಾಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.